ನಮಸ್ತೆ ಸ್ನೇಹಿತರೆ, ಕನ್ನಡ ದೀಪ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ಸಂಚಿಕೆಯಲ್ಲಿ ಧರ್ಮಾಮೃತ ಕೃತಿಯ ಅಹಿಂಸೆ ಆಶ್ವಾಸದ ಮುಂದುವರೆದ ಕಥಾಸಾರವನ್ನು ಕೇಳೋಣ. ಕತೆ ಎಲ್ಲಿವರೆಗೂ ಆಗಿತ್ತು ಅಂತಂದರೆ, ವಿಶ್ವಂಬರ ಮಹಾರಾಜ ಗುಣಪಾಲನ ಮಗಳನ್ನು ನೋಡಿ ಮೋಹಿಸಿ ಇಷ್ಟಪಡ್ತಾನೆ, ಮದುವೆ ಮಾಡಿಕೊಡಿ ಅಂತ ಅವನ ಹತ್ರ ಹೇಳಿ ಕಳಿಸ್ತಾನೆ. ಹೆಗ್ಗಡೆಗಳು ಗುಣಪಾಲನ ಮನೆಗೆ ಬಂದ್ಬಿಟ್ಟು ಮಹಾರಾಜನ ಬೇಡಿಕೆಯನ್ನು ಅವನ ಮುಂದೆ ಹೇಳ್ತಾನೆ, ನಿಮ್ಮ ಮಗಳನ್ನು ಮದುವೆ ಮಾಡಿಕೊಡಿ ಅಂತ. ಈ ಮಾತು ಕೇಳಿದಂತಹ ಗುಣಪಾಲ, ಇದಕ್ಕಿಂತ ಬೇರೆ ಭಾಗ್ಯ ಇದೆಯಾ, ಮಹಾರಾಜನಿಗೆ ನನ್ನ ಮಗಳು ಕೊಡೋದಕ್ಕೆ ಸಂಪೂರ್ಣವಾಗಿ ಒಪ್ಪಿಗೆ ಇದೆ ಅಂತ ಆ ಹೆಗ್ಗಡೆಗಳ ಮುಂದೆ ಹೇಳ್ತಾನೆ. ಅವನು ಕೂಡ ಆ ವಿಷಯವನ್ನು ಮಹಾರಾಜರಿಗೆ ತಿಳಿಸ್ತೀನಿ ಅಂತ ಆ ಕಡೆ ಹೋಗ್ತಾನೆ. ಈ ಕಡೆ ಗುಣಪಾಲನ ಮನಸ್ಸಲ್ಲಿ ಏನು ಓಡ್ತಾ ಇರುತ್ತೆ ಅಂದರೆ, ತನ್ನ ಮಗಳು ಜೈನ ಧರ್ಮ ವಾರಿಧಿಯಾಗಿರೋಳು, ಪರಮ ಜಿನಭಕ್ತೆ ಈಕೆ, ಇಂಥವಳನ್ನ ಹೋಗಿ ಹೋಗಿ ಜೈನ ಧರ್ಮದ ಬಗ್ಗೆ ಎಳ್ಳಷ್ಟು ಗೊತ್ತಿಲ್ದಲೇ ಇರೋನ್ನ, ಜೈನ ಧರ್ಮದವನು ಅಲ್ದಲೇ ಇರೋನ್ಗೆ ಮಹಾರಾಜನಿಗೆ ನನ್ನ ಮಗಳನ್ನ ಕೊಟ್ಟು ಮದುವೆ ಮಾಡಿದ್ರೆ ನಮಗೆ ನರಕ ಪ್ರಾಪ್ತಿಯಾಗುತ್ತೆ ಅಂತ ಹೆದರುಕೊಂಡು ಅವರು ತಮ್ಮ ಸಿರಿ ಸಂಪತ್ತನ್ನೆಲ್ಲ ಬಿಟ್ಟು ಊರು ಬಿಡುವಂತಹ ನಿರ್ಧಾರವನ್ನು ಮಾಡ್ತಾರೆ ಗುಣಪಾಲ ಮತ್ತು ಮಗಳು. ಹೆಂಡತಿ ಯಾಕೆ ಹೋಗೋದಿಲ್ಲ ಅಂದರೆ, ಹೆಂಡತಿ ತುಂಬು ಗರ್ಭಿಣಿಯಾಗಿರ್ತಾಳೆ, ಪ್ರಯಾಣ ಸರಿಯಲ್ಲ ಅಂತ ಅಂದ್ಕೊಂಡು ತನ್ನ ನೆಚ್ಚಿನ ಸ್ನೇಹಿತ ಒಬ್ಬ ಇರ್ತಾನೆ ಶ್ರೀದತ್ತ ಶೆಟ್ಟಿ ಅಂತ, ಅವನ ಮನೆಯಲ್ಲಿ ಹೆಂಡತಿಯನ್ನು ಗುಪ್ತವಾಗಿರಿಸಿ ಇವರಿಬ್ಬರೇ ಅಪ್ಪ ಮಗಳಿಬ್ಬರು ಹೋಗ್ತಾರೆ. ಕತೆ ಇಲ್ಲಿವರೆಗೂ ಆಗಿತ್ತಲ್ವಾ ನೋಡಿ. ಸಿರಿ ಸಂಪತ್ತನ್ನೆಲ್ಲ ತೃಣ ಅಂತ ಭಾವಿಸ್ಕೊಂಡು ಅಪ್ಪ ಮಗಳು ಇಬ್ಬರು ಕೌಸಾಂಬಿ ಪಟ್ಟಣಕ್ಕೆ ಹೋಗ್ತಾರೆ. ಅಲ್ಲೂ ಕೂಡ ಅಯ್ಯೋ ನಾನು ಇಷ್ಟು ಸಂಪತ್ತನ್ನು ಬಿಟ್ಬಿಟ್ಟು ಬಂದ್ಬಿಟ್ನಲ್ಲ ಅಂತ ಕೊರಗ್ತಾ ಕೂತ್ಕೊಳ್ಳಿಲ್ಲ, ತುಂಬ ಸುಖವಾಗಿಯೇ ಕಾಲವನ್ನು ಕಳೀತಾರೆ. ಇನ್ನು ಆ ಮದುವೆ ಪ್ರಸ್ತಾಪ ಮಾಡಿದ್ರಲ್ವಾ ವಿಶ್ವಂಬರ ಮಹಾರಾಜ, ಅವರಿಗೆ ಈ ವಿಷಯ ಗೊತ್ತಾಗದೇ ಇರುತ್ತಾ? ಖಂಡಿತವಾಗ್ಲೂ ಗೊತ್ತಾಗುತ್ತೆ. ಈ ಗುಣಪಾಲ ಶೆಟ್ಟಿ ತನ್ನ ಸಿರಿಯನ್ನೆಲ್ಲ ತೃಣ ಅಂತ ಭಾವಿಸ್ಕೊಂಡು ಹೆಂಡತಿ ಮಕ್ಕಳನ್ನ ಕರ್ಕೊಂಡು ಊರು ಬಿಟ್ಟೆ ಹೊರಟೋಗ್ಬಿಟ್ಟಿದ್ದಾನೆ ಅಂತ ಕೇಳಿ ತುಂಬಾ ಬೆಕ್ಕಸ ಬೆರಗಾಗ್ಬಿಡ್ತಾನೆ. ಹೌದಾ, ನಿಜಕ್ಕೂ ಅವನು ಎಲ್ಲವನ್ನ ಬಿಟ್ಟು ಹೊರಟೋಗ್ಬಿಟ್ಟಿದ್ದಾನ ಅಂತ ತನ್ನ ಪ್ರಧಾನ ಮಂತ್ರಿಯ ಕಡೆ ತಿರುಗಿ, ತನ್ನ ಮಗಳನ್ನು ನನಗಿತ್ತು ಒಳ್ಳೆಯ ಸ್ಥಿತಿಯಲ್ಲಿರದೆ ಹೀಗೆ ಓಡಿ ಹೋಗುವ ಮರುಳ ಅವನು, ಹೀಗೇನಕ್ಕೆ ಮಾಡ್ದ ಅವನು ಅಂತ ಪ್ರಶ್ನಾರ್ಥಕವಾಗಿ ಮಂತ್ರಿಗಳ ಕಡೆ ನೋಡ್ತಾ ಇರ್ತಾನೆ. ಮತ್ತೆ ಮಹಾರಾಜನೇ ಮಾತು ಮುಂದುವರಿಸ್ತಾನೆ. ಅವನು ವೈಶ್ಯ, ತಾನು ರಾಜಪುತ್ರ, ಆದರೂ ಅವನು ಯಾಕೆ ಓಡೋದ? ಯೋಚಿಸಿದರೆ ನನಗೂ ಅವನಿಗೂ ವ್ಯತ್ಯಾಸ ಏನಿದೆ? ಏನು ಕಾಣಿಸ್ತಿಲ್ಲಪ್ಪ ನನಗೆ. ಮಗಳನ್ನು ನನಗೆ ಕೊಟ್ಟು ಭೂಮಿಗೆ ಒಡೆಯನಾಗಿರದೆ ಹೆದರಿ ಪಲಾಯನ ಮಾಡುವ ಕೆಲಸವನ್ನು ಅವನು ಯಾಕೆ ಮಾಡ್ದ? ಅದೇನಾದರೂ ಆಗಿರಲಿ, ಅವನಿಗಿಂತ ಪುಣ್ಯಹೀನರು ಬೇರೆ ಯಾರಿದ್ದಾರೆ ಅಂತ ಹಾಸ್ಯದ ರೀತಿಯಲ್ಲಿ ಮಾತಾಡ್ತಾನೆ. ಈ ಮಾತು ಕೇಳಿಸ್ಕೊಂಡಂತಹ ಹೆಗ್ಗಡೆ, ಆ ಮದುವೆ ಪ್ರಸ್ತಾಪನ ತಗೊಂಡೋಗಿದ್ನಲ್ವ, ಆ ಹೆಗ್ಗಡೆ ಇವಾಗ ಮಹಾರಾಜನ ಹತ್ರ ಮಾತಾಡ್ತಾರೆ. ಪ್ರಭು, ದೇವಲೋಕದ ವೈಭವಕ್ಕಿಂತಲೂ ಚಕ್ರವರ್ತಿಯ ಐಶ್ವರ್ಯಕ್ಕಿಂತಲೂ ಮೋಕ್ಷಲಕ್ಷ್ಮಿಯ ಪ್ರೀತಿಗಿಂತಲೂ ಸುಖ ಸೌಭಾಗ್ಯಗಳಿಗಿಂತಲೂ ಸದ್ಧರ್ಮವೇ ಮುಖ್ಯವಾದುದು. ನೀವು ಶ್ರಾವಕರಲ್ಲವಾದ್ದರಿಂದ ಮಿಥ್ಯಾತ್ವದ ಕಾರಣದಿಂದ ಮುಂದೆ ಒದಗುವ ನರಕ ದುಃಖಕ್ಕೆ ಹೆದರಿ ಮಗಳನ್ನು ನಿಮಗೆ ಕೊಡಲಾರದೆ ಧರ್ಮದ ಮೇಲಿನ ಮೋಹದಿಂದ ಸಿರಿ ಸಂಪತ್ತುಗಳನ್ನು ಉದಾಸೀನ ಮಾಡಿ ಹೋಗಿದ್ದಾನೆ.
ಆತ ಊರು ಬಿಡಲು ಇದೊಂದೇ ಕಾರಣ ಅಂತ ಹೆಗ್ಗಡೆಗಳು ಹೇಳ್ತಾರೆ. ನೋಡಿ, ಇದನ್ನು ಕೇಳಿದಂಥ ವಿಶ್ವಂಬರ ಮಹಾರಾಜನಿಗೆ ಮತ್ತಷ್ಟು ಆಶ್ಚರ್ಯ ಆಗುತ್ತೆ. ಈ ಸಿರಿ ವೈಭವಗಳನ್ನು ತೊರೆದು ವ್ಯವಹಾರದ ಯಾವುದೇ ವಾಂಛೆ ಇಲ್ಲದೆ ಆ ವೈಶ್ಯನಾದ ಗುಣಪಾಲನು ನನ್ನ ಸಿರಿಯನ್ನು ಪರಿಗಣಿಸಿ ತನ್ನ ಮಗಳನ್ನು ಕೊಡದೆ ಧರ್ಮವನ್ನೇ ಮುಖ್ಯ ಅಂತ ಬಗೆದು ಈ ದೇಶದಿಂದಲೇ ಹೋಗಿದ್ದಾನಲ್ಲ, ಆದ್ದರಿಂದ ಅವನು ನಂಬಿರುವಂತಹ ದೇವರೇ ದೈವ, ಅವನು ಹಿಡಿದಿರುವುದೇ ಧರ್ಮ ಅಂತ ಶೆಟ್ಟಿಯ ಬಗ್ಗೆ ರಾಜನಿಗೆ ಮೆಚ್ಚುಗೆಯಾಗುತ್ತೆ. ಅಲ್ಲದೆ ಆ ವೈಶ್ಯ ಕುಲಮಣಿಯ ನಂಬಿದುದೇ ಶ್ರೇಷ್ಠವಾದ ಧರ್ಮ ಅಂತ ರಾಜನಿಗೆ ಜಿನಧರ್ಮದ ಬಗ್ಗೆ ಪ್ರೀತಿನೂ ಕೂಡ ಉಂಟಾಗುತ್ತೆ, ಕುಧರ್ಮದ ಬಗ್ಗೆ ಭೀತಿಯೂ ಉಂಟಾಗುತ್ತೆ. ಗುಣಪಾಲ ಶೆಟ್ಟಿಯ ಮೇಲೆ ಸ್ನೇಹ ವ್ಯಾಮೋಹ ಉಂಟಾಗಿ ಅವನ ಮನೆ ಆಸ್ತಿಗಳ ಮೇಲೆ ಕಾವಲನ್ನು ಇರಿಸಿ ಅವನು ಎಲ್ಲಿದ್ರೂ ಹುಡುಕು ಕರ್ಕೊಂಬರ್ಬೇಕು ಅಂತ ವಿಶ್ವಂಬರ ಮಹಾರಾಜರು ದಿಕ್ಕು ದಿಕ್ಕುಗಳಿಗೂ ಕೂಡ ಪರಿಚಾರಕರನ್ನ ಕಳಿಸ್ತಾನೆ. ವಾಪಸ್ಸು ಆ ಗುಣಪಾಲ ಎಲ್ಲೇ ಇದ್ರೂ ಅವನ ಫ್ಯಾಮಿಲಿ ಸಮೇತ ಕರ್ಕೊಂಬನ್ನಿ ಅಂತ. ಈ ಕಡೆ ಧನಶ್ರೀ ಗುಣಪಾಲನ ಹೆಂಡತಿ ಗೌಪ್ಯವಾಗಿ ಅವನ ಸ್ನೇಹಿತನ ಮನೆಯಲ್ಲಿ ಇದ್ಲಲ್ವಾ, ಹಾಂ, ಆಕೆನೂ ಕೂಡ ತುಂಬ ನೆಮ್ಮದಿಯಾಗಿರ್ತಾಳೆ. ಯಾಕಂದರೆ ತನ್ನ ಗಂಡ ಗುಣಾಢ್ಯನು ಪುಣ್ಯ ನಿಲಯನೂ ಆಗಿದ್ರಿಂದ ಎಲ್ಲೂ ಕೂಡ ಅವನಿಗೆ ಯಾವುದೇ ಕೆಟ್ಟದ್ದು ಸಂಭವಿಸೋದಿಲ್ಲ ಅಂತ ಒಂದು ಸ್ವಲ್ಪ ಸಮಾಧಾನ ಆಗುತ್ತೆ ಅವಳಿಗೆ. ಹೀಗೆ ಕೆಲ ಕಾಲ ಕಳೆಯುತ್ತೆ. ಒಂದಿನ ಶಿವಗುಪ್ತಾಚಾರ್ಯ ಅನ್ನೋ ಮುನಿಗಳು ತ್ರಿಗುಪ್ತರೆಂಬ ತಮ್ಮ ಶಿಷ್ಯರ ಜೊತೆಗೆ ಚಂದ್ರಗತಿಯಿಂದ ಚರಿಗೆಗೆಂದು ಬರ್ತಾ ಇರ್ತಾರೆ.
ಇವರನ್ನು ಕಂಡಂತಹ ಶ್ರೀದತ್ತ ಶೆಟ್ಟಿ ಅನ್ನೋನು ಅವರನ್ನು ಬಹಳ ಭಕ್ತಿಪೂರ್ವಕವಾಗಿ ಅವ್ರ ಮನೆಗೆ ಕರ್ಕೊಂಡು ಹೋಗ್ತಾರೆ. ಉನ್ನತ ಪೀಠವನ್ನು ಕೊಟ್ಟು ಪೂಜೆ ಪುನಸ್ಕಾರಗಳನ್ನು ಮಾಡಿ ಶುದ್ಧಾನ್ನವನ್ನು ನೈವೇದ್ಯಕ್ಕೆ ಅಂತ ಕೊಡ್ತಾರೆ. ಊಟ ಎಲ್ಲ ಸೇವನೆ ಆದಮೇಲೆ ಮುನೀಂದ್ರರ ಕಾಲುಗಳನ್ನು ಒತ್ತುತ್ತಾ ಅವನು ಅಲ್ಲೇ ಕುತ್ಕೊತಾನೆ. ಇವನ ಮನೇಲೇ ಅಲ್ವಾ ತುಂಬು ಗರ್ಭಿಣಿ ಧನಶ್ರೀ ಇದ್ದಿದ್ದು, ಗುಣಪಾಲನ ಹೆಂಡತಿ. ಅವಳು ಈ ಮುನಿಗಳು ಬಂದಿದ್ದಾರೆ ಅನ್ನೋ ಸುದ್ದಿ ಕೇಳಿ ಅವ್ರಿಗೆ ನಮಸ್ಕಾರವನ್ನು ಮಾಡಬೇಕು ಅಂತ ಇವ್ರ ಹತ್ರ ಬಂದು ನಮಸ್ಕಾರವನ್ನು ಮಾಡ್ತಾಳೆ. ಇದನ್ನು ನೋಡಿದಂತಹ ತ್ರಿಗುಪ್ತ ಮುನಿಗಳು ಅವ್ರ ಶಿಷ್ಯರಿಗೆ ಒಂದು ರೀತಿ ಆಶ್ಚರ್ಯ ಆಗುತ್ತೆ. ಈಕೆ ಯಾರು, ಈ ಶ್ರೀದತ್ತ ಶೆಟ್ಟಿಗೂ ಧನಶ್ರೀಗೂ ಯಾವುದೇ ಸಂಬಂಧ ಇರೋ ಥರ ಕಾಣ್ತಾ ಇಲ್ವಲ್ಲ ಅಂತ ಒಂದು ರೀತಿ ಆಶ್ಚರ್ಯವಾಗಿ ತನ್ನ ಗುರುಗಳ ಹತ್ರ ಕೈ ಮುಗಿದು ಬೇಡ್ಕೊತಾನೆ. ಸ್ವಾಮಿ, ಈ ಗುಣಾನ್ವಿತೆಯಾದ ವನಜಾಕ್ಷಿಯಲ್ಲಿ ಭದ್ರ ಲಕ್ಷಣಗಳು ತುಂಬಿವೆ. ಆದರೆ ಲಕ್ಷ್ಮಿಯ ಹಾಗಿರುವ ಈಕೆಯು ಕಂದಿ ಕುಂದಿ ಸಂತಸವಿಲ್ಲದೆ ಅನ್ಯರ ಮನೆಯಲ್ಲಿ ಇರುವಳಲ್ಲ, ಸಂಸಾರವನ್ನು ಬಿಟ್ಟು ಈ ರೀತಿ ಬೇರೆ ಕಡೆ ಇರೋದಕ್ಕೆ ಕಾರಣ ಏನು ಅಂತ ಕೇಳ್ಕೊತಾರೆ. ಈ ಪ್ರಶ್ನೆಗೆ ಶಿವಗುಪ್ತ ಭಟ್ಟಾರಕರು, ಹಾಗೆ ಹೇಳಬೇಡ, ಈಕೆ ತುಂಬ ಪುಣ್ಯವಂತೆ, ರಾಜನು ತನಗೆ ಮಗಳನ್ನು ಕೊಟ್ಟು ಮದುವೆ ಮಾಡಬೇಕು ಅಂತ ಬಲವಂತವಾಗಿ ಕೇಳಿದಾಗ ಇವಳ ಗಂಡನು ಜಿನಧರ್ಮದವನಲ್ಲದವನಿಗೆ ತನ್ನ ಮಗಳನ್ನು ಕೊಡಲು ಇಷ್ಟವಿಲ್ಲದೆ ಮನೆ ಸಿರಿಗಳನ್ನು ತೊರೆದು ಹೊರಟು ಹೋದ. ಹೋಗುವಾಗ ಇವಳು ತುಂಬು ಗರ್ಭಿಣಿಯಾಗಿದ್ದುದರಿಂದ ಶ್ರೀದತ್ತ ಶೆಟ್ಟಿಯ ಮನೆಯಲ್ಲಿ ಗುಪ್ತವಾಗಿ ಇರಿಸಿ ಹೋಗಿದ್ದಾನೆ. ಅದಕ್ಕಾಗಿಯೇ ಈಕೆ ಕಂದಿದ್ದಾಳೆ. ಈಕೆಗೆ ಹುಟ್ಟಲಿರುವ ಮಗನು ಇಡೀ ಭೂಮಂಡಲಕ್ಕೆ ಒಡೆಯನಾಗುತ್ತಾನೆ ಅಂತ ಆ ಮುನಿಗಳು ತಮ್ಮ ತಮ್ಮಲ್ಲೇ ಮಾತಾಡ್ಕೊತಾರೆ. ಈ ಮಾತುಗಳನ್ನು ಅವ್ರ ಕಾಲು ತುತ್ತಾ ಇದ್ನಲ್ವಾ ಆ ಶ್ರೀದತ್ತ ಶೆಟ್ಟಿ, ಅವನು ಕೂಡ ಕೇಳಿಸ್ಕೊತಾನೆ. ಕಾರಣನೇ ಇಲ್ಲದೆ ಹುಟ್ಟಲಿರೋಂಥ ಮಗು ಮೇಲೆ ತುಂಬಾ ಕೋಪ ಮಾಡ್ಕೊತಾನೆ. ಧನಶ್ರೀಯ ಮಗ ಇಡೀ ಭೂಮಿಗೆ ಯಾಕೆ ಒಡೆಯ ಆಗ್ತಾನೆ, ಆಗಬಾರ್ದು, ಈ ಮಗುವನ್ನು ಉಪಾಯದಿಂದ ಕೊಲ್ಲಬೇಕು ಅಂತ ನಿರ್ಧಾರ ಮಾಡ್ಕೊತಾನೆ.
ಇವನಿಗೂ ಆ ಗುಣಪಾಲನಿಗೂ ಬಹಳ ಹಿಂದಿನಿಂದ ವೈರತ್ವ ಇತ್ತು, ಆದರೆ ಅದನ್ನ ತೋರಿಸ್ಕೊತಾ ಇರೋದಿಲ್ಲ ಇವನು. ಶ್ರೀದತ್ತ ಶೆಟ್ಟಿ ಇವಾಗ ಏನು ಮಾಡ್ತಾನೆ, ಇಬ್ಬರು ಆಳುಗಳನ್ನು ನೇಮಿಸಿ ಧನಶ್ರೀ ಹೆತ್ತ ಕೂಡಲೇ ಆ ವಿಷಯವನ್ನು ನನಗೆ ಹೇಳಬೇಕು ಅಂತ ಗುಟ್ಟಾಗಿ ಏರ್ಪಾಡು ಮಾಡ್ತಾನೆ. ಆಕೆಗೆ ಯಾವುದೇ ಅನುಮಾನ ಬರಬಾರ್ದು ಅಂತ ಅವ್ರ ಜೊತೆ ತುಂಬ ಪ್ರೀತಿಯಿಂದ ಅವರ ಸ್ನೇಹಿತರ ರೀತಿ ನಟಿಸಬೇಕು ಅಂತಲೂ ಕೂಡ ಹೇಳ್ತಾನೆ. ಯಾರನ್ನ? ಆ ಸೇವಕಿಯರನ್ನು ಆ ಧನಶ್ರೀಯ ಜೊತೆಗೆ ತುಂಬ ಪ್ರೀತಿಯಿಂದ ನಟನೆ ಮಾಡಬೇಕು ಅಂತ ಹೇಳ್ಕೊಡ್ತಾನೆ. ಅವರು ಕೂಡ ಹಾಗೆ ಮಾಡ್ತಾರೆ. ದಿನಗಳು ಕಳೆಯುತ್ತೆ. ಧನಶ್ರೀ ಒಂದು ಗಂಡು ಮಗುವಿಗೆ ಜನ್ಮವನ್ನು ಕೊಡ್ತಾಳೆ. ಈಗಾಗಲೇ ಮಾಡಿರುವಂಥ ಏರ್ಪಾಟಿನ ಪ್ರಕಾರ ಆಳುಗಳು ಓಡಿ ಹೋಗಿ ಈ ವಿಚಾರವನ್ನು ಶ್ರೀದತ್ತ ಶೆಟ್ಟಿಗೆ ಹೇಳ್ತಾರೆ. ಅವನು ಅತ್ಯಂತ ಕೋಪದಿಂದ ಆ ಮಗುವನ್ನು ಕೊಲ್ಲುವಂಥ ಉದ್ದೇಶದಿಂದಲೇ ಆತುರ ಆತುರವಾಗಿ ಮಗುವನ್ನು ನೋಡೋದಕ್ಕೆ ಅಂತ ಬರ್ತಾನೆ. ಬಹಳ ಪ್ರೀತಿ ಇದೆ ನನಗೆ ಆ ಮಗು ಮೇಲೆ ಅಂತ ಧನಶ್ರೀಯನ್ನು ಮಾತಾಡಿಸ್ತಾನೆ. ಎಂಥ ಸುಂದರವಾಗಿರುವಂಥ ಮಗುವನ್ನು ಹೆತ್ತಿದೀಯ ನೀನು ಅಂತ. ಆದರೆ ಆಕೆ ಇನ್ನೂ ತನ್ನ ಮಗನನ್ನು ನೋಡಿರೋದಿಲ್ಲ ಅಲ್ವಾ, ಹಾಗಾಗಿ ಇವನೇನು ಮಾಡ್ತಾನೆ, ಒಂದು ಉಪಾಯವನ್ನು ಹೂಡ್ತಾನೆ. ಮೋಸದಿಂದ ಈಕೆಗೆ ಗರ್ಭಸ್ರಾವ ಆಗೋಗ್ಬಿಟ್ಟಿದೆ, ಅಯ್ಯೋ ನಾನು ಕೆಟ್ಟೆ, ಆ ಗುಣಪಾಲ ಬಹಳ ಪ್ರೀತಿಯಿಂದ ಈಕೆನ ನಾನು ನೋಡ್ಕೊತೀನಿ ಅಂತ ಇಲ್ಲಿ ಕಳಿಸಿದ್ನಲ್ಲ, ಎಲ್ಲ ನಾಶ ಆಗೋಯ್ತು, ಅವ್ನು ಬಂದರೆ ಏನು ಹೇಳೋದು, ಅವನ ಮಗ ಎಲ್ಲಿ ಅಂತ ಕೇಳಿದ್ರೆ ನಾನೇನು ಉತ್ತರ ಕೊಡಲಿ ಅಂತ ತುಂಬ ಗೋಳಾಡ್ತಾನೆ. ಮಲಗಿರೋಂಥ ಮಗುವನ್ನು ಸತ್ತೋಗಿದೆ ಅಂತ ಹೇಳಿ ಎಲ್ಲರನ್ನೂ ನಂಬಿಸಿ ಒಬ್ಬ ಕ್ರೂರಿಯ ಕೈಗೆ ಆ ಮಗುವನ್ನು ಕೊಟ್ಟು ಅವನಿಗೆ ಬೇಕಾದಷ್ಟು ಹೊನ್ನನ್ನು ಕೊಟ್ಟು ಈ ಮಗುವನ್ನು ಯಾರಿಗೂ ಕಾಣದಲೇ ಇರೋಂಥ ರೀತಿ ಕೊಲ್ಬಿಡು ಅಂತ ಆಜ್ಞೆಯನ್ನು ಮಾಡಿ ಕೊಟ್ಟು ಕಳಿಸ್ಬಿಡ್ತಾನೆ ಮಗುನ. ಈ ಕಡೆ ಮತ್ತೆ ಧನಶ್ರೀ ಹತ್ರ ಬಂದ್ಬಿಟ್ಟು, ಬದುಕಿದ್ದರೆ ಆ ಕೂಸು ತನ್ನ ಭಾವ ಓಜೆ ಗುಣಗಳಿಂದ ಖಂಡಿತವಾಗಿ ಜಗತ್ತನ್ನೇ ಸೋಲಿಸುತ್ತಿತ್ತು. ನನ್ನನ್ನೇ ನಂಬಿಕೊಂಡು ನನ್ನ ಗೆಳೆಯ ನಿನ್ನನ್ನು ಇಲ್ಲಿ ಬಿಟ್ಟು ಹೋಗಿದ್ದ. ನಿನ್ನನ್ನು ಹಾಗೆ ನೀನು ಹಡೆದ ಕೂಸನ್ನು ಮತ್ತೆ ಅವನಿಗೆ ಒಪ್ಪಿಸುವಂತಹ ಭಾಗ್ಯ ನನಗೆ ಬರಲಿಲ್ಲವಲ್ಲ. ಆ ಸೂರ್ಯನ ಮಗುವೇ ಅನ್ನೋ ಹಾಗೆ ರೂಪ ತೇಜಸ್ಸನ್ನು ಹೊಂದಿದ್ದ ಆ ಕೂಸು ಸತ್ತು ನನಗೆ ತುಂಬಾ ಆಘಾತವನ್ನು ಉಂಟು ಮಾಡಿದೆ ಅಂತ ಧನಶ್ರೀಯ ಮುಂದೆ ಇವನೇ ತುಂಬಾ ಗೋಳಾಡ್ತಾನೆ. ಈಗ ಧನಶ್ರೀ ಏನು ಮಾಡ್ತಾಳೆ, ಅವನ ಮೋಸವನ್ನು ಅರ್ಥ ಮಾಡ್ಕೊಳ್ದೆ ಸತ್ತವರಿಗಾಗಿ ಹಂಬಲಿಸುವುದು, ಹಲುಬುವುದು, ದುಃಖದಲ್ಲಿ ಮುಳುಗುವುದು ಇವೆಲ್ಲ ಯಾಕೆ, ಹೋಗಲಿ ಬಿಡಿ ಅಂತ ಅವನಿಗೂ ಸಮಾಧಾನ ಮಾಡಿ ತನ್ನ ಮಗುವನ್ನು ಕಳ್ಕೊಂಡಿರೋ
ದುಃಖವನ್ನು ತಾನು ಕೂಡ ನುಂಗ್ಕೊತಾಳೆ, ತನಗೆ ತಾನೇ ಸಮಾಧಾನವನ್ನು ಮಾಡ್ಕೊತಾಳೆ. ಈ ಕಡೆ ಶ್ರೀದತ್ತ ಶೆಟ್ಟಿಗೆ ಒಳಗೊಳಗಡೆನೆ ಖುಷಿ ಆಗ್ತಾ ಇರುತ್ತೆ. ಯಾಕಂದರೆ ಆ ಋಷಿಗಳ ಮಾತನ್ನು ನಾನು ಸುಳ್ಳು ಮಾಡಿದೆ ಅಂತ ತುಂಬಾ ಖುಷಿ ಪಟ್ಕೊತಾನೆ. ಮಗು ಹೇಗೋ ಸತ್ತೋಯ್ತು ಅಂತ ಹೆಮ್ಮೆಯಿಂದ ಬೀಗ್ತಾನೆ. ಇನ್ನು ಆ ಕಡೆ ಆ ಕಟುಕ ಕಾಡಿಗೆ ಮಗುವನ್ನು ತಗೊಂಡೋಗಿದ್ದ ಅಲ್ವಾ, ಅವನು ಯಾರೂ ಇಲ್ದಲೇ ಇರೋಂಥ ಜಾಗದಲ್ಲಿ ಆ ಮಗುವಿನ ಗಂಟಲನ್ನು ಮುರಿದು ಹಾಕಬೇಕು ಅನ್ನೋ ಉದ್ದೇಶದಿಂದ ಒಂದು ಕಡೆ ನಿಂತ್ಕೊತಾನೆ. ಹಾಗೆ ನಿಂತ್ಕೊಂಡು ಆ ಮಗುವಿನ ಮುಖ ನೋಡಿದಾಗ ಆ ಮಗು ತುಂಬಾ ಸುಂದರವಾಗಿರುತ್ತೆ. ಹವಳದ ತುಟಿಗಳು, ಚಿನ್ನದ ಮೈಬಣ್ಣ, ನೀಳವಾದ ಬಾಹುಗಳು, ತಾವರೆಯಂತಹ ಮುಖ, ಉನ್ನತವಾದ ಹಣೆ, ಕೆಂಪಾಗಿ ಮಿನುಗುವ ಅಂಗೈಗಳು, ನಸುಗೆಂಪಾದ ಚಂಚಲ ನೇತ್ರಗಳು, ಇವುಗಳನ್ನು ನೋಡಿ ಅವನಿಗೊಂದು ರೀತಿ ಮೂಕ ವಿಸ್ಮಿತನಾಗ್ಬಿಡ್ತಾನೆ. ಎಷ್ಟು ಸುಂದರವಾಗಿದೆ ಈ ಮಗು ಅಂತ. ನಗ್ತಿರೋಂತಹ ಮಗುವನ್ನು ನೋಡಿ ಅವನಿಗೊಂದು ರೀತಿ ದಯೆ ಉಂಟಾಗ್ಬಿಡುತ್ತೆ ಆ ಮಗು ಮೇಲೆ. ಯಾಕೆ ಕೊಲ್ಲಬೇಕು ಇಷ್ಟು ಮುದ್ದಾಗಿರೋಂಥ ಮಗುವನ್ನು, ಬೇಡ, ಎಲ್ಲಾದರೂ ಬದುಕೊಂಡ್ಲಿ ಅಂತ ಅದ್ರ ಮೇಲೆ ಕರುಣೆ ಉಕ್ಕಿ ಹರಿಯುತ್ತೆ.
ಹೇಗಿದ್ರೂ ಅವರು ನನಗೆ ಕೊಟ್ಟಿದ್ದಾರೆ ಆ ಮಗುವನ್ನು ಅಂದಮೇಲೆ ನಾನು ಕೊಂದೇ ಕೊಲ್ತೀನಿ ಅಂತ ಅವ್ರು ಅಂದ್ಕೊಂಡಿರ್ತಾರೆ. ಹಾಗಿದ್ಮೇಲೆ ನಾನು ಯಾಕೆ ಈ ಮಗುವನ್ನು ಕೊಲ್ಲಬೇಕು, ಬೇಡ, ಎಲ್ಲಾದರೂ ಬದುಕೊಳ್ಳಿ ಅಂತ ಅಂದ್ಬಿಟ್ಟು ಅವನು ಆ ಮಗುವನ್ನು ಕೊಲ್ಲದೆ ಯಾರಾದರೂ ಎತ್ಕೊಂಡು ಹೋಗ್ತಾರೆ ಅಂತ ಒಂದು ಮರಳನ್ನು ತೋಡಿ ಆ ಒಂದು ಹಳ್ಳವನ್ನು ಮಾಡಿ ಅಲ್ಲಿ ಆ ಮಗುವನ್ನು ಮಲಗಿಸ್ತಾನೆ. ಈ ಬಿರು ಬಿಸಿಲಿಗೆ ಆ ಮಗು ಸುಟ್ಟೋಗ್ಬಿಡುತ್ತೆ ಅಂತ ತುಂಬಾ ನೊಂದ್ಕೊತಾನೆ. ಈ ಪಾಪಕ್ಕೆ ನಾನು ಯಾಕೆ ಗುರಿ ಆಗಬೇಕು, ಈಗೇನು ಮಾಡೋದು ಅಂತ ಯೋಚನೆ ಮಾಡಬೇಕಾದ್ರೆ ಈತನ ಪಾಲಿನ ಪುಣ್ಯವೇ ಬರೋಂಥ ರೀತಿಯಲ್ಲಿ ಶ್ರೀದತ್ತ ಶೆಟ್ಟಿಯ ಮೈದುನ ಆಗಿರೋ ಇಂದ್ರದತ್ತ ಶೆಟ್ಟಿ ವ್ಯಾಪಾರಕ್ಕೆ ಅಂತ ಹೋಗಿದ್ದ ಅಲ್ವಾ, ಅವನು ಕೂಡ ಅದೇ ಮಾರ್ಗವಾಗಿ ಬರಬೇಕಾದ್ರೆ ಆಯಾಸದಿಂದ ಒಂದು ಕಡೆ ಬೀಡು ಬಿಟ್ಟಿರ್ತಾನೆ. ಇವನು ಅಲ್ಲೇ ಸಮೀಪ ಒಂದು ಹಳ್ಳದಲ್ಲಿ ಮಗುವನ್ನು ಮಲಗಿಸಿರ್ತಾನಲ್ವಾ, ಇವ್ರು ಈ ಮಗುವನ್ನು ನೋಡಿದ್ರೆ ಖಂಡಿತವಾಗ್ಲೂ ಮಗುವನ್ನು ಎತ್ಕೊತಾರೆ ಅಂತ ಭರವಸೆ ಉಂಟಾಗುತ್ತೆ ಆ ಕಟುಕನಿಗೆ. ಹಾಗಾಗಿ ಆ ಮಗುವನ್ನು ಅಲ್ಲೇ ಬಿಟ್ಟು ಹೊರಟೋಗ್ಬಿಡ್ತಾನೆ. ಇನ್ನು ಈ ಕಡೆ ಇಂದ್ರದತ್ತ ಶೆಟ್ಟಿ ಜೊತೆಗೆ ಅವನ ಕಡೆಯವ್ರು ಇನ್ನೂ ಅನೇಕ ಮಂದಿ ಬಂದಿದ್ರಲ್ವಾ ವ್ಯಾಪಾರಕ್ಕೆ ಅಂತ ಅವನ ಜೊತೆ ಹೋಗಿದ್ರು ಸೇವಕರು. ಅವರಲ್ಲಿ ಒಬ್ಬ ಈ ಮಗುವನ್ನು ನೋಡಿ, ಈ ಮಗುವನ್ನು ನಮ್ಮ ಸೆಟ್ಟಿಗೆ ಕೊಟ್ಟರೆ ನಮಗೆ ಕೈ ತುಂಬ ಹಣವನ್ನು ಕೊಡ್ತಾರೆ ಅಂತ ತುಂಬಾ ಖುಷಿ ಪಟ್ಕೊಂಡು ಆ ಮಗುವನ್ನು ತಗೊಂಡೋಗಿ ಇಂದ್ರದತ್ತ ಶೆಟ್ಟಿಗೆ ಕೊಡ್ತಾನೆ. ಅವನಿಗಂತೂ ಈಗ ನಿಧಿನೇ ತನ್ನ ತೋಳಿಗೆ ಬಂದು ಸೇರ್ಕೊಂತೇನೋ ಅನ್ನೋ ರೀತಿಯಲ್ಲಿ ತುಂಬಾ ಖುಷಿಯಾಗ್ಬಿಡುತ್ತೆ. ಯಾರ್ದು ಈ ಮಗು ಅಂತ ವಿಚಾರಿಸ್ತಾನೆ. ಈ ಮಗು ಅನಾಥವಾಗಿ ಒಂದು ಕಡೆ ಇತ್ತು ಅಂತ ಗೊತ್ತಾದಾಗ ಮತ್ತಷ್ಟು ಖುಷಿ ಪಡ್ತಾನೆ. ಯಾಕಂದರೆ ಈ ಇಂದ್ರದತ್ತ ಶೆಟ್ಟಿಗೆ ಮಕ್ಕಳೇ ಇರೋದಿಲ್ಲ, ಹಾಗಾಗಿ ಈ ಮಗು ನನಗೆ ಸ್ವಂತ ಅಂತ ಅಂದ್ಕೊಂಡು ತುಂಬಾ ಖುಷಿ ಪಟ್ಕೊತಾನೆ. ಶ್ರೀದತ್ತ ಶೆಟ್ಟಿಯ ತಂಗಿ ಇಂದ್ರದತ್ತ ಶೆಟ್ಟಿಯ ಹೆಂಡತಿಯಾಗಿದ್ಲು. ಹಾಗಾಗಿ ಅವಳ ಹೆಸರು ರಾಧೆ ಅಂತ. ಅವಳಿಗೆ ತಗೊಂಡೋಗಿ ನಿನಗೆ ಪುತ್ರ ಲಾಭ ಆಯಿತು ನೋಡು ಅಂತ ತುಂಬ ಪ್ರೀತಿಯಿಂದ ಆ ಮಗುವನ್ನು ಅವಳ ಮಡಿಲಿಗೆ ಹಾಕ್ತಾನೆ. ಆ ಸೇವಕರನ್ನ ಬಿಟ್ಟು ಬೇರೆ ಯಾರಿಗೂ ಕೂಡ ಈ ಮಗು ಕಂಡೋರ್ದು ಅಂತ ಗೊತ್ತಿರೋದಿಲ್ಲ. ತನ್ನ ಆಕೆ ಗೂಢ ಗರ್ಭದಿಂದ ಗಂಡು ಕೂಸನ್ನು ಹೆತ್ತಿದ್ದಾಳೆ ಅಂತ ಪ್ರಚಾರವನ್ನು ಮಾಡ್ತಾನೆ. ಜಿನ ಪೂಜೆಗಳನ್ನು ಅಭಿಷೇಕಗಳನ್ನು ಮಾಡಿಸ್ತಾನೆ. ಈ ವಿಷಯ ಆಕೆಯ ಅಣ್ಣ ಶ್ರೀದತ್ತ ಶೆಟ್ಟಿಗೂ ಗೊತ್ತಾಗುತ್ತೆ. ಏನು, ನನ್ನ ತಂಗಿ ಗಂಡು ಕೂಸನ್ನು ಹಡೆದಾಳೆ, ಇಷ್ಟು ವರ್ಷ ಇಲ್ಲದ್ದು ಈಗ ಹಡೆದಾಳೆಂದರೆ ಅದು ಯಾವುದೇ ಸುದ್ದಿ ಇಲ್ಲದೆ ಹೇಗೆ ಅಂತ ಯೋಚನೆ ಮಾಡ್ತಾನೆ. ಆಕೆ ಗರ್ಭ ಧರಿಸಿದ್ದೇ ತಿಳಿಯಲಿಲ್ಲವಲ್ಲ, ಆಕೆ ಇದ್ದಕ್ಕಿದ್ದಂತೆ ಮಗುವನ್ನು ಪಡೆಯಲು ಹೇಗೆ ಸಾಧ್ಯ, ನಿಜವಾಗ್ಲೂ ಆಕೆಗೆ ಮಗುವಾಯಿತೆ ಅಂತ ಬಹಳಷ್ಟು ಅನುಮಾನವನ್ನು ಪಡ್ತಾನೆ. ಈ ಅನುಮಾನಕ್ಕೆ ಪರಿಹಾರ ಮಾಡ್ಕೊಳ್ಳೇಬೇಕಲ್ವಾ, ಹಾಗಾಗಿ ಅದೇ ಉದ್ದೇಶದಿಂದ ತಂಗಿಯ ಮನೆಗೆ ಹೋಗಿ ನೋಡಿದ್ರೆ ಅದು ಗುಣಪಾಲ ಶೆಟ್ಟಿಯ ಮಗು ಆಗಿರುತ್ತೆ. ಇವನಿಗೆ ಮತ್ತಷ್ಟು ಕೋಪ ಬರುತ್ತೆ. ಆದರೆ ಆ ಕೋಪವನ್ನು ಅಲ್ಲಿ ವ್ಯಕ್ತಪಡಿಸ್ಕೊಳ್ಳೋ ಹಾಗಿರಲಿಲ್ಲ. ಯಾಕಂದರೆ ತಂಗಿ ಮನೆ, ತಂಗಿ ಬಹಳ ಪ್ರೀತಿಯಿಂದ ಆ ಮಗುವನ್ನು ಎತ್ತಿ ಮುದ್ದಾಡ್ತಿರ್ತಾಳೆ. ಈ ಮಗುವನ್ನು ಕೊಲ್ಲುವಂಥ ಕೆಲಸ ಕೊಟ್ಟಿದ್ದಂತಹ ಆ ಕಟುಕ ಕೊಂದಿಲ್ಲ ಅನ್ನೋದು ಅರ್ಥ ಆಗುತ್ತೆ. ಹೇಗಾದರೂ ಮಾಡಿ ತನ್ನ ತಂಗಿಯ ಕೈಯಲ್ಲಿರೋ ಆ ಮಗುವನ್ನು ಕೊಲ್ಲಬೇಕು ಅಂತ ಆ ಕ್ಷಣನೇ ನಿರ್ಧಾರ ಮಾಡ್ತಾನೆ. ಈಗ ಬಹಳ ಸಭ್ಯನ ರೀತಿಯಲ್ಲಿ ತನ್ನ ತಂಗಿ ಮತ್ತು ಮೈದುನನ ಹತ್ರ ಮಾತಾಡ್ತಾನೆ. ನಾನು ಈ ತಂಗಿಗೆ ಮಕ್ಕಳಿಲ್ಲದ ಕಾರಣ ನಿನ್ನ ಹಣ ಆಸ್ತಿಯೆಲ್ಲ ಬೇರೆಯವ್ರ ಪಾಲಾಗುತ್ತಲ್ಲ ಅದನ್ನು ತುಂಬಾ ಯೋಚನೆ ಆಗ್ಬಿಟ್ಟಿತ್ತು ನನಗೆ. ಈಗಂತೂ ಈ ಮಗುವನ್ನು ನೋಡಿ ನನಗೆ ತುಂಬಾ ಖುಷಿಯಾಗಿದೆ. ನನಗಿನ್ನು ಯಾವುದೇ ಚಿಂತೆ ದುಃಖ ಏನೂ ಇಲ್ಲ, ಮನಸ್ಸಿಗೆ ತುಂಬಾ ನೆಮ್ಮದಿ ಆಗ್ತಿದೆ.
ಅಲ್ಲಮ್ಮ, ಇಷ್ಟು ಕಾಲ ನೀನು ಗರ್ಭನೇ ಧರಿಸಿಲ್ಲ ಅಂತಲೇ ಭಾವಿಸಿದ್ದೆ, ಈಗ ನೋಡಿದರೆ ನನಗೆ ಬಹಳ ಆಶ್ಚರ್ಯ ಆಗ್ತಿದೆ. ನಿಜವಾಗ್ಲೂ ಆಗಿದ್ದಾದರೂ ಏನು, ನನ್ನ ಹತ್ರ ಹೇಳು ಅಂತ ಒತ್ತಾಯ ಪಡಿಸ್ತಾನೆ. ಎಷ್ಟೇ ಆದರೂ ಅಣ್ಣ ಅಲ್ವಾ, ನಡೆದಿರೋಂಥ ಎಲ್ಲ ವೃತ್ತಾಂತವನ್ನು ತಂಗಿ ಹೇಳೇ ಬಿಡ್ತಾಳೆ. ಈ ಮಾತುಗಳನ್ನು ಕೇಳಿದ್ಮೇಲೆ ಶ್ರೀದತ್ತ ಶೆಟ್ಟಿಗೆ ತಾನು ಅಂದ್ಕೊಂಡಿದ್ದು ನಿಜ ಆಯಿತು ಅಂತ ಕನ್ಫರ್ಮ್ ಆಗುತ್ತೆ. ತಂಗಿಯ ಮುಂದೆ ಕೃತಕ ಪ್ರೀತಿಯನ್ನು ತೋರಿಸ್ತಾನೆ. ಈ ಸಂತಸವನ್ನು ಆಚರಣೆ ಮಾಡಲೇಬೇಕು, ಬಡವರ ಮಗುವಿನ ಹಾಗೆ ಏಕಿರಬೇಕು, ನಮ್ಮ ನೆಂಟರು ಬಂಧು ಬಳಗ ಎಲ್ಲರೂ ನೋಡುವಂಥ ರೀತಿಯಲ್ಲಿ ಒಂದು ಸಮಾರಂಭವನ್ನು ಆಚರಣೆ ಮಾಡಿ ತಂಗಿ ಬಯಸಿದ್ದನ್ನು ಉಡುಗೊರೆಯಾಗಿ ನೀಡ್ತೀನಿ ಅಂತ ತುಂಬ ಖುಷಿಯಾಗಿ ನುಡಿತಾನೆ. ಇದೇ ಉತ್ಸಾಹದಲ್ಲಿ ಇಂದ್ರದತ್ತ ಶೆಟ್ಟಿ ಹತ್ರ ಹೋಗ್ಬಿಟ್ಟು ತನ್ನ ತಂಗಿ ಮಗುವನ್ನು ಉಜ್ಜಯಿನಿಗೆ ಕಳಿಸ್ಕೊಡಿ ಅಂತ ಕೇಳ್ಕೊತಾನೆ. ಪಾಪ ಅವನು ಏನೂ ಗೊತ್ತಿರೋದಿಲ್ಲ ಅಲ್ವಾ, ಅಣ್ಣನ ಮನೆಗೆ ತಾನೇ ಹೋಗ್ತಾ ಇರೋದು ಅಂತ ಕಳಿಸ್ಕೊಡ್ತಾನೆ. ಇಲ್ಲಿ ಕರ್ಕೊಂಡು ಬಂದಮೇಲೆ ದೊಡ್ಡದಾಗಿ ಸಮಾರಂಭವನ್ನು ಕೂಡ ಮಾಡ್ತಾನೆ. ಕೆಲವು ದಿನಗಳಾದಮೇಲೆ ಮಗುವಿನ ಆರೈಕೆ ಮಾಡುವಂಥ ದಾದಿಯನ್ನು ಒಪ್ಪಿಸಿ ಕೂಸು ಅಚಾನಕ್ಕಾಗಿ ಸತ್ತೋಯ್ತು ಅಂತ ಸುದ್ದಿಯನ್ನು ಹಬ್ಬಿಸ್ತಾನೆ. ಒಬ್ಬ ನಿಷ್ಠುರವಾಗಿರುವಂಥ ಕಟುಕನ ಕೈಗೆ ಬಹಳ ದೊಡ್ಡ ಮೊತ್ತದ ಹಣವನ್ನು ಕೊಟ್ಟು ಮಗುವನ್ನು ಊರ ಹೊರಗೆ ಕೊಲ್ಲಬೇಕು ಅಂತ ಹೇಳಿ ಕಳಿಸ್ಬಿಡ್ತಾನೆ. ಈ ಕಡೆ ರಾಧೆ ಹಾಗೆ ತನ್ನ ಹೆಂಡತಿ ವಿಶಾಖೆ, ಮಗ ಮಹಾಬಲ ಈ ಮೂರು ಜನರಿಗೆ ನಂಬಿಕೆ ಬರುವಂಥ ರೀತಿಯಲ್ಲಿ ಕಪಟ ದುಃಖವನ್ನು ತೋರಿಸ್ತಾನೆ. ಅಯ್ಯೋ, ಇದೆಂಥ ದುಃಖವನ್ನು ಕೊಟ್ಟೆ ಪರಮಾತ್ಮ, ಬೇಕಾದಷ್ಟು ಹಣವನ್ನು ಕೊಟ್ಟು ತನ್ನ ಮಗಳನ್ನು ಇವನಿಗಿತ್ತು ಮದುವೆ ಮಾಡಿ ಊರಿಗೆ ಸಡಗರವನ್ನು ಉಂಟು ಮಾಡುತ್ತೇನೆ, ನಾನಾ ಬಗೆಯ ಭೂಷಣಗಳಿಂದ ಅಲಂಕರಿಸಿ ಸಂತಸ ಪಡುತ್ತೇನೆ, ನನ್ನ ಆಸ್ತಿಗೂ ವೈಶ್ಯೋತ್ತಮನಾದ ನಿನ್ನ ತಂದೆಯ ಸಂಪತ್ತಿಗೂ ನೀನೇ ಒಡೆಯನಾಗುತ್ತೆ ಅಂತ ಅಂದ್ಕೊಂಡಿದ್ದೆ, ನಿನ್ನಂತೆ ಭಾಗ್ಯಹೀನರು ಬೇರೆ ಯಾರಿದ್ದಾರೆ ಅಂತ ಸತ್ತೋಗಿರುವಂಥ ಮಗುವನ್ನು ನೆನಪಿಸ್ಕೊಂಡು ತಂಗಿ ಮುಂದೆ ಗೋಳಾಡ್ತಾ ಇರ್ತಾನೆ. ಮತ್ತು ತಂಗಿ ಕಡೆ ತಿರುಗಿ, ದೇವಸನ್ನಿಭನಾದ ಚಂದ್ರನ ಹಾಗೆ ಸೌಮ್ಯ ರೂಪವನ್ನು ಪಡೆದಿರುವಂಥ ಮಗುವನ್ನು ಪಡೆದು ನೀನು ಪಡೆಯದ ಹಾಗಾಯಿತಲ್ಲ, ನನ್ನ ತಂಗಿಗೆ ಮನ್ಮಥನಂತಹ ಮಗ ಹುಟ್ಟಿದ ಅಂತ ತುಂಬಾ ಖುಷಿ ಪಟ್ಕೊಂಡಿದ್ದೆ, ಈಗ ನನ್ನ ಹೊಟ್ಟೆ ದೊಳ್ಳೆಂದು ಹುರಿಯುತ್ತಿದೆ ಅಂತ ಕೃತಕ ಗೋಳಾಟವನ್ನು ಮಾಡ್ತಾನೆ ಅವ್ರ ಮುಂದೆ ಎಲ್ಲ. ಶ್ರೀದತ್ತ ಶೆಟ್ಟಿದು ಕಪಟ ದುಃಖ ಆಗಿರ್ಬೋದು, ಆದರೆ ಅವರಿಗೆಲ್ಲ ತುಂಬಾ ದುಃಖ ಆಗಿರುತ್ತಲ್ವ, ಏನೊಂದು ಮಾತಾಡೋದಿಲ್ಲ, ಸುಮ್ಮನೆ ಮೌನವಾಗಿ ನಿಂತ್ಕೊಂಡ್ಬಿಟ್ಟಿರ್ತಾರೆ. ಈ ಕಡೆ ಮತ್ತೊಬ್ಬ ಕಟುಕನ ಕೈಯಲ್ಲಿ ಇವಾಗ ಮಗು ಸೇರಿದೆ. ಆ ಮಗುವನ್ನು ಇವಾಗ ಕೊಲ್ಲಬೇಕು ಅಂತ ಅವನು ಶತಪ್ರಯತ್ನ ಮಾಡ್ತಾನೆ, ಆದರೆ ಅವನಿಗೆ ಕೊಲ್ಲೋದಕ್ಕಾಗೋದಿಲ್ಲ. ಅವನಿಗೂ ಕೂಡ ಆ ಮಗುವಿನ ಮೇಲೆ ಪ್ರೀತಿ ಉಕ್ಕಿ ಹರಿಯುತ್ತೆ. ಕೊಲ್ಲಲು ಮನಸ್ಸಾಗದೆ ನದಿಯೊಂದರ ದಡದ ಮೇಲೆ ಮರಳನ್ನು ಹಾಸಿಗೆಯಂತೆ ಹರಡಿ ಮಗುವನ್ನು ಮೆಲ್ಲನೆ ಅದ್ರ ಮೇಲೆ ಮಲಗಿಸಿ, ನಿನಗೆ ಇಷ್ಟ ಬಂದಂತೆ ಆಗು ಅಂತ ಹೇಳಿ ಆ ಮಗುವಿಗೆ ಹರಸಿ ಆ ಕಟುಕ ಅಲ್ಲಿಂದ ಹೊರಟೋಗ್ಬಿಡ್ತಾನೆ. ಕೆಲ ಹೊತ್ತಿನ ಬಳಿಕ ನೀರು ಕುಡಿಬೇಕು ಅಂತ ಹಸುಗಳ ಗುಂಪೆ ಅಲ್ಲಿಗೆ ಬರುತ್ತೆ. ಹುಣ್ಣಿಮೆಯ ಚಂದ್ರನಂತೆ ಹೊಳಿತಿರುವಂಥ ಮಗುವನ್ನು ನೋಡಿ ಮೂಸುತ್ತಾ ಬಾಲದ ತುದಿಯಲ್ಲಿ ಆ ಮಗುವಿನ ಜೊತೆಗೆ ಆಟ ಆಡ್ತಿರ್ತವೆ ಈ ಹಸುಗಳು ಬಹಳ ಪ್ರೀತಿಯಿಂದ. ಅದು ಸುತ್ತನೂ ಹಸುಗಳು ಗುಂಪೇ ಸೇರ್ಬಿಟ್ಟಿರುತ್ತಲ್ವ, ಅದನ್ನು ನೋಡಿದಂಥ ದನಗಾಹಿಗಳು ಬಹಳ ಆಶ್ಚರ್ಯಪಟ್ಟು ಅಲ್ಲೇನೋ ಇರಬೇಕು ಅಂತ ಓಡ್ ಹೋಗಿ ನೋಡ್ತಾರೆ. ಮರಳಿನ ಜಗಲಿಯ ಮೇಲೆ ಸೂರ್ಯ ಸಮಾನ ತೇಜಸ್ಸಿನ ಒಂದು ಮಗು ಆಟ ಆಡ್ತಿರೋದನ್ನು ನೋಡ್ತಾರೆ. ಆ ಮಗು ರಾಜಪುತ್ರನ ಹಾಗೆ ಅವ್ರ ಕಣ್ಣಿಗೆ ಕಾಣಿಸುತ್ತೆ.
ಹಾಗಾಗಿ ಈ ಮಗುವನ್ನು ನಮ್ಮ ರಾಜರಿಗೆ ಕೊಡೋಣ ಅಂತ ಅಂದ್ಬಿಟ್ಟು ತಗೊಂಡೋಗಿ ಆ ಮಗುವನ್ನು ತಮ್ಮ ಒಡೆಯಾಗಿರುವಂಥ ಗೋವಿಂದ ಮಹಾರಾಜನಿಗೆ ಕೊಡ್ತಾರೆ.
ಸೂರ್ಯನ ತೇಜಸ್ಸುಳ್ಳಂತಹ ಆ ಮಗುವನ್ನು ನೋಡಿ ಮಹಾರಾಜನಿಗೆ ತುಂಬಾ ಖುಷಿಯಾಗುತ್ತೆ. ಮಗುವನ್ನು ತಂದುಕೊಟ್ಟಿರೋರಿಗೆ ಮೆಚ್ಚನ್ನು ಕೊಟ್ಟು ತನ್ನ ಹೆಂಡತಿಯಾಗಿರುವಂಥ ನಂದೆಯನ್ನು ಕರೆದು ನಮಗೆ ಪುತ್ರ ಲಾಭ ಆಯಿತು ನೋಡು ಅಂತ ಮಗುವನ್ನು ಆಕೆಗೆ ಕೊಡ್ತಾನೆ. ಆಕೆಯು ಕೂಡ ಮಗುವನ್ನು ಸ್ವೀಕಾರ ಮಾಡಿಬಿಟ್ಟು ತನ್ನದೇ ಮಗು ಅಂತ ತುಂಬ ಪ್ರೀತಿಯಿಂದ ಬೆಳೆಸ್ತಾರೆ. ಆ ಮಗುವಿಗೆ ಧನಕೀರ್ತಿ ಅಂತ ಹೆಸರಿಡ್ತಾರೆ. ಶ್ರೀದತ್ತ ಶೆಟ್ಟಿ ಕೊಲ್ಲಬೇಕು ಅಂತಿರೋಂತಹ ಗುಣಪಾಲನ ಮಗ ಈಗ ಅರಮನೆಯಲ್ಲಿ ಬಹಳ ಮುದ್ದಾಗಿ ದಿನೇ ದಿನೇ ಬೆಳೀತಾ ಸುಂದರ ಯುವಕನಾಗಿ ಮಾರ್ಪಾಡಾಗ್ತಾನೆ. ಗೋವಿಂದ ಹಾಗೂ ನಂದೆಯರ ಪ್ರೀತಿಯ ಮಗನಾಗಿ ತುರುಪಟ್ಟಿಗೆ ಅರಸನಾಗಿ ಕಾಲವನ್ನು ಕಳೀತಾ ಇರ್ತಾನೆ. ತುಂಬ ಸುಖವಾಗಿ ನೋಡ್ಕೊತಾ ಇರ್ತಾರೆ ಅವರು. ಇನ್ನೊಂದು ಕಡೆ ಗುಣಪಾಲನ ಸ್ನೇಹಿತ ಶ್ರೀದತ್ತ ಶೆಟ್ಟಿ ಅವನ ಮಗನನ್ನು ಕೊಂದಿದ್ದೀನಿ ಅಂತ ತುಂಬ ನೆಮ್ಮದಿಯಲ್ಲಿ ಜೀವನವನ್ನು ಸಾಗಿಸ್ತಾ ಇರ್ತಾನೆ. ಅವನಿಗಿಬ್ಬರು ಮಕ್ಕಳಿರ್ತಾರೆ, ಮಹಾಬಲ ಮತ್ತು ಶ್ರೀಮತಿ ಅಂತ. ಈ ಶ್ರೀಮತಿಗೆ ಮದುವೆ ಮಾಡಬೇಕು ಅಂತ ಗಂಡು ಹುಡ್ಕೋದಕ್ಕೆ ದೇಶ ವಿದೇಶಗಳನ್ನು ಸುತ್ತಾ ಇರ್ತಾನೆ. ಹೀಗಿರ್ಬೇಕಾದ್ರೆ ಒಂದಿನ ತುಪ್ಪವನ್ನು ಕೊಡಬೇಕು ಅಂತ ಕೆಲ ಸೇವಕರ ಜೊತೆಯಲ್ಲಿ ತುರುಪಟ್ಟಿಗೆ ಬರ್ತಾನೆ. ಅಲ್ಲಿ ಧನಕೀರ್ತಿ ಇದ್ದ ಅಲ್ವಾ, ದನಗಾಹಿಗಳಿಂದ ಸುತ್ತುವರಿಯಲ್ಪಟ್ಟ ಧನಕೀರ್ತಿಯನ್ನು ನೋಡಿ ಬಹಳ ಅಚ್ಚರಿ ಪಟ್ಕೊತಾನೆ. ಅವನನ್ನು ನೋಡಿ ಗುರ್ತಿಡಿತಾನೆ ಇವನು ಇವನು ಬಹುಶಃ ಗುಣಪಾಲ ಶೆಟ್ಟಿಯ ಮಗ ಇರ್ಬೋದಾ, ಯಾಕಂದರೆ ಅವನ ರೂಪೇ ಎದ್ದು ಕಾಣ್ತಾ ಇದೆ, ಹಾಗೆ ಆ ಮುನಿಗಳು ಹೇಳಿರುವಂತಹ ಎಲ್ಲ ಲಕ್ಷಣಗಳು ಇವನಲ್ಲಿ ಕಾಣ್ತಾ ಇದಾವಲ್ಲ ಅಂತ ಬಹಳ ಸೋಜಿಗವನ್ನು ಪಟ್ಕೊತಾನೆ. ಅದೇ ಕ್ಷಣದಲ್ಲಿ ಇವನಿಗೆ ಅವನ ಸಂಶಯ ಪಟ್ಕೊಂಡಿದ್ನಲ್ವಾ ನಿಜ ಅಂತ ಅನಿಸುತ್ತೆ. ಹೌದು, ಇವ್ ನಿಜವಾಗ್ಲೂ ಆ ಗುಣಪಾಲ ಶೆಟ್ಟಿಯ ಮಗನೇ. ಆ ಕಟುಕನಿಗೆ ಬೇಕಾದಷ್ಟು ಹಣವನ್ನು ಕೊಟ್ಟೆ ಇವನನ್ನು ಕೊಲ್ಲಬೇಕು ಅಂತ, ಆದರೆ ಅವನು ಉಂಡ ಮನೆಗೆ ಎರಡನ್ನ ಬಗ್ದ್ಬಿಟ್ಟ. ಮತ್ತೊಮ್ಮೆ ಕೊಲ್ಲೋ ನಿರ್ಧಾರವನ್ನು ಮಾಡಿ ಮತ್ತೊಬ್ಬನಿಗೂ ಕೂಡ ಬೇಕಾದಷ್ಟು ಹಣವನ್ನು ಕೊಟ್ಟೆ, ಅವನು ಕೂಡ ನನಗೆ ಮೋಸ ಮಾಡಿ ಹೋಗ್ಬಿಟ್ಟ. ಆದರೆ ಏನಾಯಿತು, ಅವಾಗ ಹೇಗೋ ತಪ್ಪಿಸ್ಕೊಂಡಿದ್ದ, ಆದರೆ ಈಗ ಬಿಡೋ ಮಾತೇ ಇಲ್ಲ, ನಾನು ಇವನನ್ನು ಕೊಲ್ಲದೆ ಬಿಡೋದಿಲ್ಲ ಅಂತ ತನ್ನಲ್ಲೇ ನಿಶ್ಚಯ ಮಾಡ್ಕೊತಾನೆ. ಹಾಗೆ ಆ ತುರುಗಾರರನ್ನು ಬಹಳ ಪ್ರೀತಿಯಿಂದ ಮನವೊಲಿಸಿ ಮಾತಾಡಿಕೊಂಡು ಅವರಿಗೆ ವಸ್ತ್ರ ತಾಂಬೂಲ ಭೋಜನಾದಿಗಳಿಂದ ಸತ್ಕರಿಸಿ ಅವ್ರ ಜೊತೆ ತುಂಬ ಪ್ರೀತಿಯಿಂದ ಕಾಲವನ್ನು ಕಳೀತಾನೆ. ಹತ್ತೆಂಟು ದಿನಗಳ ಕಾಲ ಅವ್ರ ಜೊತೆನೇ ತಂಗುತ್ತಾನೆ. ಈತನ ಮೇಲೆ ಅವರೆಲ್ಲರಿಗೂ ನಂಬಿಕೆ ಬಂದಿದೆ, ನಂಬಿಕೆ ಬರೋ ಹಾಗೆ ಮಾಡ್ಕೊಂಡಿದ್ದಾನೆ. ಹೀಗಿರಬೇಕಾದ್ರೆ ಒಂದಿನ ಗೋವಿಂದನನ್ನು ಕರೆಸ್ಕೊಂಡು ಶ್ರೀದತ್ತ ಶೆಟ್ಟಿ, ತುಂಬ ಅವಸರದ ಕಾರ್ಯ ಒಂದಿದೆ, ನನ್ನ ಮಗನಿಗೆ ನಾನು ಒಂದು ಪತ್ರವನ್ನು ಬರೆದು ಕಳಿಸ್ಬೇಕಾಗಿದೆ, ಆ ಪತ್ರವನ್ನು ತಗೊಂಡೋಗಿ ಕೊಡುವಂತಹ ನಂಬಿಕಸ್ಥ ಯಾರಿದ್ದಾರೆ, ದಯವಿಟ್ಟು ಅಂತಹ ನಂಬಿಕಸ್ಥನನ್ನು ನೀವೇ ನೇಮಿಸಬೇಕು ಅಂತ ಕೇಳ್ಕೊತಾನೆ. ಈಗ ಗೋವಿಂದ, ನಮ್ಮಲ್ಲಿ ಅಂಥ ನಂಬಿಕಸ್ಥ ಯಾರಿದ್ದಾರೆ ಅಂತ ಅವ್ರ ಜೊತೆ ಇರುವಂತಹ ಜೊತೆಗಾರರ ಕಡೆ ನೋಡಬೇಕಾದ್ರೆ ಈಗ ಶ್ರೀದತ್ತ ಶೆಟ್ಟಿ ಇದೇ ಒಳ್ಳೆ ಸಮಯ ಅಂದ್ಕೊಂಡು, ಬೇರೆ ಬಂಟರ್ ಯಾಕೆ ಬೇಕು, ಮನ್ಮಥನಂತಿರುವಂತಹ ನಿನ್ನ ಮಗ ಧನಕೀರ್ತಿಯನ್ನೇ ಕಳಿಸು, ಅವನೇ ಇದಕ್ಕೆ ಸರಿಯಾದಂಥ ವ್ಯಕ್ತಿ ಅಂತ ಹೇಳ್ತಾನೆ. ಈ ಮಾತಿಗೆ ಗೋವಿಂದ ಒಪ್ಕೊತಾನೆ, ಸರಿ ಆಯಿತು ಅವನನ್ನೇ ಕಳಿಸ್ತೀನಿ ಅಂತ. ನೋಡಿ, ಇಲ್ಲಿ ಈ ಶ್ರೀದತ್ತ ಶೆಟ್ಟಿ ಏನು ಉಪಾಯ ಮಾಡಿದ್ದ ಅಂತ ಅಂದರೆ, ಅವನ ಮಗನಿಗೆ ಒಂದು ಪತ್ರವನ್ನು ಬರೀತಾನೆ. ಆ ಪತ್ರದಲ್ಲಿ, ನನ್ನ ಮೇಲೆ ನಿನಗೆ ಪ್ರೀತಿ ಇರುವುದಾದರೆ ತಡ ಮಾಡದೆ ಮನೆಯ ಹಿತ್ತಲಿಗೆ ಇವನನ್ನು ಕರೆದುಕೊಂಡು ಹೋಗಿ ತಕ್ಷಣ ಕೊಂದು ಯಾರಿಗೂ ತಿಳಿಯದಂತೆ ಹೂತು ಬಿಡುವುದು ಅಂತ ಬರೆದಿರ್ತಾನೆ. ಬರೆದುಬಿಟ್ಟು ಅದೇ ವ್ಯಕ್ತಿಯ ಕೈಯಲ್ಲಿ, ಧನಕೀರ್ತಿಯ ಕೈಯಲ್ಲಿ ಪತ್ರವನ್ನು ನನ್ನ ಮಗನಿಗೆ ಕೊಡು ಅಂತ ಕಳಿಸ್ತಾನೆ.
ಸರಿ ಆಯಿತು ಅಂತ ಧನಕೀರ್ತಿ ಆ ಪತ್ರವನ್ನು ಇಸ್ಕೊಂಡು ವಾಯು ವೇಗದಿಂದ ಉಜ್ಜಯಿನಿ ಕಡೆಗೆ ಹೋಗ್ತಾ ಇರ್ತಾನೆ. ಮಾರ್ಗ ಮಧ್ಯೆ ತುಂಬ ಆಯಾಸ ಆಗಿರುತ್ತಲ್ವ, ಹಾಗಾಗಿ ಸಿಂಪಾ ನದಿ ದಡದಲ್ಲಿ ಅಲ್ಲೇ ವಿಶ್ರಾಂತಿ ತಗೊಳ್ಳೋದಕ್ಕೆ ಅಂತ ಮಾವಿನ ಮರದ ಚಿಗುರಿನ ಕೆಳಗೆ ಮಲಿಕೊಂತಾನೆ. ಯಾರು? ಧನಕೀರ್ತಿ. ಇನ್ನೊಂದು ಕಡೆ ಮೃಗಸೇನೆ ಅನ್ನೋಳು ತನ್ನ ಗೆಳತಿಯ ಜೊತೆಯಲ್ಲಿ ವಾಯುವಿಹಾರಕ್ಕೆ ಅಂತ ಅದೇ ಸಿಂಪಾ ನದಿ ದಡದ ಹತ್ರ ಬರ್ತಾ ಇರ್ತಾಳೆ. ಸುತ್ತಲೂ ಬೆಳೆದು ನಿಂತಿರುವಂತಹ ತಳಿರು ತೋರಣಗಳು, ಚಿಗುರಿದಂತಹ ಗಿಡಮರ ಬಳ್ಳಿಗಳು ಅದನ್ನೆಲ್ಲ ನೋಡಿ ಕಣ್ತುಂಬಿಸ್ಕೊಂಡು ಬರಬೇಕಾದ್ರೆ ಬಹಳ ದೂರದಲ್ಲಿ ಬೃಹದಾಕಾರವಾಗಿ ಬೆಳೆದು ನಿಂತಿರುವಂತಹ ಮಾವಿನ ಮರವನ್ನು ನೋಡ್ತಾಳೆ. ಅರೆ, ಈ ಒಂದು ಮರ ಎಷ್ಟು ಭವ್ಯವಾಗಿ ಸುಂದರವಾಗಿ ಕಾಣ್ತಾ ಇದೆ, ಹತ್ತಿರದಿಂದ ಹೋಗಿ ನೋಡೋಣ ಅಂತ ಆ ಮರದ ಹತ್ರ ಬರ್ತಾಳೆ. ಆ ಮರದ ಬುಡದಲ್ಲಿ ಜಿನಸಮಯ ವಾರಿಧಿಯಾಗಿರೋ ಧನಕೀರ್ತಿ ಮಲಗಿರೋದನ್ನ ನೋಡ್ತಾಳೆ. ಯಾರು? ಮೃಗಸೇನೆ. ಅದೇ ಕ್ಷಣ ಮೃಗಸೇನೆಗೆ ಅವನನ್ನು ನೋಡಿದ ತಕ್ಷಣ ಯಾವುದೋ ಹಿಂದಿನ ಜನ್ಮದ ಗುರುತು ಕಣ್ಣಿಗೆ ರಾಸ್ತು ಅನ್ನೋ ರೀತಿಯಲ್ಲಿ ಮಂದಸ್ಮಿತಳಾಗಿ ಒಳಗೊಳಗಡೆನೆ ಖುಷಿ ಪಟ್ಕೊತಾಳೆ. ತುಂಬ ಪ್ರೀತಿ ಉಕ್ಕರಿಯುತ್ತೆ ಅವನ ಮೇಲೆ. ತನ್ನ ಹಿಂದಿನ ಜನ್ಮದ ತಂದೆಯಂತೆ ಅವನನ್ನು ಬಿಟ್ಟು ಹೋಗ್ದಲೇ ಅವನ ಕಾಲ ಬಳಿಯಲ್ಲೇ ಕುತ್ಕೊಂಡು ಚಿಗುರಿನಂತೆ ಕೋಮಲವಾದಂತಹ ಪಾದಗಳು, ಬಾಳೆಯ ದಿಂಡಿನಂತಹ ನೀಲ್ದೊಡೆಗಳು, ಉನ್ನತವಾದ ಹಣೆ, ಹೊಳೆವ ಕಣ್ಣುಗಳು, ನಿಡಿದೋಳು, ತುಟಿಗಳು, ಕುಲಿಶ ಚಕ್ರ ಮುಂತಾದ ಶುಭ ಚಿಹ್ನೆಗಳಿಂದ ಕೂಡಿದ ಅಂಗಾಲುಗಳನ್ನು ನೋಡಿ ಮೃಗಸೇನೆ ಪರವಶಳಾಗ್ತಾಳೆ. ನಿದ್ದೆ ಮಾಡ್ತಿರುವಂತಹ ಆತನ ಭಂಗಿಯನ್ನು ಭಾವುಕಳಾಗಿ ನೋಡ್ತಾ ಇರಬೇಕಾದ್ರೆ ಅವನ ಸೊಂಟದಲ್ಲಿ ಸಿಕ್ಕಿಸಿಕೊಂಡಿರುವಂತಹ ಒಂದು ಓಲೆ ಅವಳ ಕಣ್ಣಿಗೆ ಬೀಳುತ್ತೆ, ಮೃಗಸೇನೆಯ ಕಣ್ಣಿಗೆ. ತಕ್ಷಣ ಇದೇನಿದು, ತೆಗೆದು ನೋಡೋಣ ಅಂತ ಮನಸ್ಸು ಮಾಡಿ ತುಂಬ ಜಾಣೆಯಾಗಿರ್ತಾಳೆ ಮೃಗಸೇನೆ, ಹಾಗೆ ಸಕಲಶಾಸ್ತ್ರ ಪ್ರವೀಣೆಯಾಗಿರ್ತಾಳೆ. ಆ ಪತ್ರವನ್ನು ನಾಜೂಕಾಗಿ ಅವನಿಂದ ಕಸಿದ್ಕೊಂಡು ಮುದ್ರೆಯನ್ನು ಒಡೆದು ಆ ಪತ್ರವನ್ನು ಓದ್ತಾಳೆ. ಪತ್ರವನ್ನು ಓದಿ ಆದಮೇಲೆ ಇಲ್ಲಿವರೆಗೂ ಅವಳ ಮುಖದಲ್ಲಿ ಯಾವ ಖುಷಿ ಇತ್ತೋ ಅದು ಯಾವ ಖುಷಿನೂ ಇವಾಗ ಉಳ್ಕೊಳ್ಳೋದಿಲ್ಲ. ತುಂಬ ಚಿಂತೆ ಕಾಡುತ್ತೆ ಅವಳಿಗೆ. ತನ್ನ ಮನಸ್ಸಲ್ಲೇ ಹೀಗೆ ಮಾತಾಡ್ಕೊತಾಳೆ. ಮನ್ಮಥ ರೂಪನು, ದೇವ ಸಮಾನನು, ಸೂರ್ಯ ತೇಜನನ್ನು, ಮುನಿನೂತನನು, ಸಕಲ ಶುಭಲಕ್ಷಣನೂ ಆದ ಈತನನ್ನು ಸ್ವತಃ ತಾನೇ ಕೊಲ್ಲುವುದು ಹೇಗೆ ಅಂತ ಯಾವನೋ ಪಾಪಕರ್ಮಿಯೊಬ್ಬ ಈ ರೀತಿ ಉಪಾಯ ಹೂಡಿರಬೇಕು ಅಂತ ಮೃಗಸೇನೆ ಕಣ್ಣೀರನ್ನು ಸುರಿಸ್ತಾಳೆ. ಆದರೆ ದುಃಖದಿಂದ ಅವಳು ಹಾಗೆ ಸುಮ್ಮನೆ ಕುತ್ಕೊಳ್ಳಲಿಲ್ಲ, ಒಂದು ಉಪಾಯವನ್ನು ಮಾಡ್ತಾಳೆ. ಈ ಕತೆ ಇಲ್ಲಿಗಿರಲಿ. ಇಷ್ಟಕ್ಕೂ ಈ ಮೃಗಸೇನೆ ಧನಕೀರ್ತಿಯನ್ನ ಪ್ರಾಣಾಪಾಯದಿಂದ ಪಾರು ಮಾಡೋದಕ್ಕೆ ಯಾವ ಉಪಾಯವನ್ನು ಹೂಡಿದ್ದಾಳೆ? ಶ್ರೀದತ್ತ ಶೆಟ್ಟಿಯ ಉಪಾಯ ಈ ಸಲ ಆದರೂ ಫಲ ಕೊಡುತ್ತಾ? ಈ ಪತ್ರವನ್ನ ಇಷ್ಟಕ್ಕೂ ಧನಕೀರ್ತಿ ತಗೊಂಡೋಗಿ ಮಹಾಬಲನ್ಗೆ ಕೊಡ್ತಾನ? ಈ ಎಲ್ಲ ಪ್ರಶ್ನೆಗಳಿಗೆ ಮುಂದಿನ ಸಂಚಿಕೆಯಲ್ಲಿ ಉತ್ತರವನ್ನು ಕಂಡುಕೊಳ್ಳೋಣ.